Hi kids, welcome to learning. ಹಿಂದಿನ ವಿಡಿಯೋಗಳಲ್ಲಿ ತುತ್ತೂರಿ ಪದ್ಯದ ಅರ್ಥ ನೀವು ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಅಲ್ಲಿರುವ ಕೆಲವು ಪದಗಳ ಅರ್ಥ ಏನು ಅಂತ ನಾವು ತಿಳ್ಕೊಳ್ಳೋಣ. ಅಂದರೆ ಪದಗಳ ಅರ್ಥ ತಿಳ್ಕೊಳ್ಳೋಣ. ಈ ಪದ್ಯದಲ್ಲಿ ಕೆಲವೊಂದು ಪದಗಳ ಅರ್ಥನ ಕೊಟ್ಟಿದ್ದಾರೆ, ಅದರ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಪದಗಳ ಅರ್ಥ. ಮೊದಲನೇದಾಗಿ ಕಾಸು. ಕಾಸು ಅಂದರೆ ಹಣ. ಸೊ ಕಾಸುನ ಇಂಗ್ಲೀಷ್ನಲ್ಲಿ ಇಲ್ಲಿ ದೀರ್ಘಾಕ್ಷರ ಕಾ ಇದೆ, ಸೊ KA, ಸುಗೆ SU. So ಕಾಸು, ಹಣ. ಹಾಗೆ HA, ನಾಗೆ NA, ಹಣ. ಇದರಿಂದ ನೀವು ಕನ್ನಡ ಪದಗಳನ್ನ ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ಅಂತಲೂ ತಿಳ್ಕೊಂಡಾಗುತ್ತೆ. ಸೊ ಕಾಸು ಪದದ ಅರ್ಥ ಹಣ, ಅದನ್ನು ಇಂಗ್ಲೀಷ್ನಲ್ಲಿ ಮನಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಎರಡನೇದು ಜಂಭ. ಜಂಭ ಅಂದರೆ ಅಹಂಕಾರ. ಜಂಭನ ಇಂಗ್ಲೀಷ್ನಲ್ಲಿ JAMBHA, ಜಂಭ ಅಂತ ಬರಿತೀವಿ. ಅಹಂಕಾರಕ್ಕೆ ನೀವು ಟ್ರೈ ಮಾಡಿ. ಹಾಗೆ ಆ ಸೌಂಡ್ಗೆ ಯಾವ ಲೆಟರು? ಎ. ಹಾಗೆ HA, ಅಹಂ, ಸೊ N, ಕಾ KA, ರ RA, ಅಹಂಕಾರ. ನೆಕ್ಸ್ಟ್ ಇದನ್ನು ಇಂಗ್ಲೀಷ್ನಲ್ಲಿ ಈಗೋ ಅಂತ ಕರಿತೀವಿ. ಜಂಬ ಅಂದರೆ ಅಹಂಕಾರ, ಇಂಗ್ಲೀಷ್ನಲ್ಲಿ ಈಗೋ. ನೆಕ್ಸ್ಟ್ ಮೂರನೇದು ಹಾಳಾಗು. ಹಾಳಾಗು ಪದದ ಅರ್ಥ ಕೆಟ್ಟು ಹೋಗು. ಹಾಳಾಗು ಪದದ ಅರ್ಥ ಕೆಟ್ಟು ಹೋಗು. HA ಹ, ಳಾಗೆ LA, ಗೂಗೆ GU, ಹಾಳಾಗು. KE, ಟಗೆ ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಡಬಲ್ ಟಿ ಬರಿಬೇಕು. ಸೊ ಟೂಗೆ ಊಗೆ ಯು, ಹೋಗು ಹೋ HO, ಗೂಗೆ GU, ಕೆಟ್ಟು ಹೋಗು. ಇಂಗ್ಲೀಷ್ನಲ್ಲಿ ಇದಕ್ಕೆ ಸ್ಪಾಯ್ಲ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಫೋರ್ತ್ ಒನ್ ಸದ್ದು. ಸದ್ದು ಪದದ ಅರ್ಥ ಸಪ್ಪಳ.
ಸದ್ದು ಸಪ್ಪಳ. ಸದ್ದು ಬರೆಯೋದು ಹೇಗೆ ಇಂಗ್ಲೀಷ್ನಲ್ಲಿ? ಎಸ್ ಎ ಸ, ದೂಗೆ ಇಲ್ಲೂ ಒತ್ತಕ್ಷರ ಇರೋದ್ರಿಂದ ಡಬಲ್ ಡಿ ಯು, ಸದ್ದು. ಸಪ್ಪಳ ಎಸ್ ಎ ಸ, ಇಲ್ಲೂ ಒತ್ತಕ್ಷರ ಇದೆ, ಸೊ ಪಿ ಪಿ ಎ ಪ ಳ ಎಲ್ ಎ, ಸದ್ದು ಸಪ್ಪಳ. ಇಂಗ್ಲೀಷ್ನಲ್ಲಿ ಸೌಂಡ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಸಂಜೆ, ಸಾಯಂಕಾಲ. ಸಂಜೆ ಪದದ ಅರ್ಥ ಸಾಯಂಕಾಲ. ಸಂಜೆನ ಎಸ್ ಎ ಸ ನ ಅಂತ ಓದ್ತೀವಿ, ಸೊ ಎನ್ ಜೆಗೆ ಜೆ ಇ, ಸಂಜೆ. ಸಾಯಂಕಾಲ ನೀವು ಟ್ರೈ ಮಾಡ್ತಾ ಇದ್ದೀರಲ್ಲ, ಸ ಎಸ್ ಎ ಯಾಗೆ ಯಾವ್ಯಾವ ಲೆಟರು ಕಾಗುಣಿತ ನೋಡಿದಿರಲ್ಲ, ಕಲ್ತಿದ್ದೀರಲ್ವಾ? ಅದರಲ್ಲಿ ಯಾಗೆ ವೈ ಎ, ಅನುಸ್ವಾರಕ್ಕೆ ಎನ್, ಕಾಗೆ ಕೆ ಎ, ಲ L A, S A Y A N K A L A, ಸಾಯಂಕಾಲ. ಇದನ್ನು ಇಂಗ್ಲೀಷ್ನಲ್ಲಿ ಈವ್ನಿಂಗ್ ಅಂತ ಹೇಳ್ತೀವಿ. E V E N I N G, evening. ಮತ್ತೊಂದು ಸರಿ ನೋಡೋಣ. ಕಾಸು ಪದದ ಅರ್ಥ ಹಣ, ಇಂಗ್ಲೀಷ್ನಲ್ಲಿ ಮನಿ. ಜಂಭ ಅಹಂಕಾರ, ಇಂಗ್ಲೀಷ್ನಲ್ಲಿ ಈಗೋ ಅಂತ ಹೇಳ್ತೀವಿ. ಹಾಗೆ ಹಾಳಾಗು ಪದದ ಅರ್ಥ ಕೆಟ್ಟು ಹೋಗು, ಇಂಗ್ಲೀಷ್ಲಿ ಸ್ಪಾಯ್ಲ್. ನೆಕ್ಸ್ಟ್ ಸದ್ದು ಪದದ ಅರ್ಥ ಸಪ್ಪಳ, ಅಂದರೆ ಸೌಂಡ್. ಸಂಜೆ, ಸಾಯಂಕಾಲ, ಇಂಗ್ಲೀಷ್ನಲ್ಲಿ ಈವ್ನಿಂಗ್. ಈ ಪದಗಳ ಅರ್ಥಗಳನ್ನ ನೀವು ತಿಳ್ಕೊಂಡ್ರೆ ಈ ಪದ್ಯದ ಭಾವಾರ್ಥ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಅದಕ್ಕೆ ಅಲ್ಲಿ ಕೊಟ್ಟಿರೋ ಪದಗಳ ಅರ್ಥನ ನೀವು ಸರಿಯಾಗಿ ತಿಳ್ಕೋಬೇಕು. ಓಕೆ, ಬಾಯ್.